ಸೊ ವಿಶೇಷವಾಗಿ ಅರಣ್ಯ ಒತ್ತುವರಿ ಜಾಸ್ತಿ ಆಗ್ತಾ ಇದೆ ಮೇಡಮ್ ಎಲ್ಲ ಕಡೆ. ಸೊ ಅದು ಕರ್ನಾಟಕ ಅಂತೇನು ಸೀಮಿತ ಆಗಿಲ್ಲ, ಇಡೀ ಎಲ್ಲ ಕಡೆ ಅದು ಅರಣ್ಯ ಒತ್ತುವರಿ ಜಾಸ್ತಿ ಆಗ್ತಾ ಇದೆ. ಅದರ ಪರಿಣಾಮ ಪ್ರಾಣಿಗಳು ಮತ್ತೆ ಮಾನವನ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಸೊ ಅರಣ್ಯ ನಾಶ, ಅರಣ್ಯ ಈ ಕಡೆ ಪ್ರಾಣಿಗಳ ಸಂಘರ್ಷ, ಇವೆಲ್ಲ ಸವಾಲುಗಳ ನಡುವೆ ಇರುವಂತ ಅರಣ್ಯವನ್ನ ಉಳಿಸಿ ಮುಂದಿನ ಪೀಳಿಗೆಗೆ ಕೊಡುವಂತ ಕೆಲಸ ತಮ್ಮಿಂದ ಆಗ್ಬೇಕು. ಇದಕ್ಕೆ ಏನೇನು ಸವಾಲುಗಳು ಎದುರಾಗ್ತಾ ಇದೆ? ಸೊ ಈಗ ಸದ್ಯದ ಪರಿಸ್ಥಿತಿನಲ್ಲಿ ಇರುವಂತ ಅರಣ್ಯವನ್ನ ಬೆಳೆಸೋದಿರ್ಲಿ, ಇರುವಂತ ಅರಣ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ತಾವು ಏನೇನು ಕ್ರಮಗಳನ್ನ ತಗೊಂಡಿದ್ದೀರಿ? ಆ, ಒಟ್ಟಾರೆ ನಿಮ್ಮ ಮ್ಯಾನ್ ಪವರ್ ಇದಿರ್ಬೋದು, ಎಲ್ಲ ಹೇಗಿದೆ ಅಂತ? ಹಾ ಮೇಡಮ್.
ಎಲ್ಲರಿಗೆ ನಮಸ್ಕಾರ. ನಮಗೆ ಇಲ್ಲಿ ಕರೆದಿದ್ದಕ್ಕೆ first of all thank you. So ನಿಮ್ಮ ಪ್ರಶ್ನೆ ಏನಿದೆ, ಅದು ದೊಡ್ಡ ಪ್ರಶ್ನೆ. ಅಂದರೆ ಅರಣ್ಯಲ್ಲಿ ಏನು ಬೆಳೀತಾ ಇದೆ, ಹೇಗೆ ಅದು ಕಾಪಾಡಬೇಕು, ಹೇಗೆ ಅದು ಮುಂದಿನ ಪೀಳಿಗೆ ಹೇಗೆ ಇದೆ ಹಾಗೆ ಇರಬೇಕು ಫಾರ್ the future generations, ಅದು ಎಲ್ಲ ಒಂದು ದೊಡ್ಡ ಯೋಚನೆ. ಆ್ಯಂಡ್ ಅದು ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇಡೀ ದೇಶದ ಇಡೀ ಇಡೀ ಸಂಸಾರದ ಯೋಚನೆ ಅದು ಇವತ್ತು. ಯಾಕೆಂದರೆ ಸುಮಾರು ಇಕನಾಮಿಕ್ ಡೆವಲಪ್ಮೆಂಟ್ ಯಾವುದಕ್ಕೆ ಹೇಳ್ತೀವಿ ನಾವು, ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ನಮಗೆ ಜಾಸ್ತಿ ರಿಸೋರ್ಸಸ್ ಬೇಕು, ಎಲ್ಲ ಜಾಸ್ತಿ ಬೇಕು ನಮಗೆ. ನೀರು ಜಾಸ್ತಿ ಬೇಕು, ಭೂಮಿ ಜಾಸ್ತಿ ಬೇಕು, ಇದು ತಿನ್ನೋಕ್ಕೆ ಆಹಾರ ಜಾಸ್ತಿ ಬೇಕು. ಸೊ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಆಗ್ತಾ ನಮಗೆ ಎಲ್ಲ ನಮ್ಮ ಮೂಲಭೂತ ಸೌಕರ್ಯ ಏನೋ ಅದು ನಮಗೆ ಜಾಸ್ತಿ ಬೇಕಾಗ್ತದೆ. ಎಲ್ಲಿಂದ ಬರುತ್ತೆ ಅದು? ಏನೇ ಇರಲಿ, ಏನೇ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟಿ ಇರಲಿ, ಏನೇ ಎಕನಾಮಿಕ್ ಆ್ಯಕ್ಟಿವಿಟಿ ಇರಲಿ, we have to depend on nature. ನಮ್ಮೆಲ್ಲರಿಗೆ ಗೊತ್ತಿದೆ, matter can neither be created nor destroyed ಅಲ್ವಾ? ಸೊ ಏನೇ ಎಕನಾಮಿಕ್ ಆ್ಯಕ್ಟಿವಿಟಿ ಇರೋದು ಅದಕ್ಕೆ ನಮಗೆ ಎನ್ವೈರ್ಮೆಂಟಿಂದಾನೇ ನಮಗೆ ರಾ ಮೆಟೀರಿಯಲ್ ಬೇಕು. ಸೊ ಜಾಸ್ತಿ ಪ್ರೆಷರ್ ಇದ್ದರಿಂದ ಅದು ಕಾಪಾಡೋದು ಅಷ್ಟೇ ಕಷ್ಟ ಆಗುತ್ತೆ. ಬಟ್ ಒಂದು ಮಾತು ನಾವು ನಿಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದ್ ಏನಂದರೆ, ಇಷ್ಟು ಪ್ರೆಷರ್ ಇದ್ ಇದ್ರೂ ಇದ್ದರೂ ಕೂಡ ನಾವು ಇಷ್ಟು ಭೂಮಿ ನಮ್ಮ ಹತ್ರ ಇನ್ನೂ ಅರಣ್ಯ ಇದೆ ಅಂದರೆ ಅದು ಒಂದು ಹೆಮ್ಮೆ ವಿಷಯ ನಮಗೆ. ಅದು ಆ ಮಾತು ಅಷ್ಟು ಬರೋದಿಲ್ಲ ಮೀಡಿಯಾದಲ್ಲಿ, that twenty one percent Karnataka ಭೂಮಿ forest ಕವರಲ್ಲಿ ಇದೆ. ಸೊ ಅದು ಒಂದು ಹೆಮ್ಮೆದು ವಿಷಯ. ಅದು ನಾವು ನೋಡಬೇಕು. ಹಿಂದಿನ ಪೀಳಿಗೆಗಳು ನಮ್ಮ ಆಫೀಸರ್ಸ್ ಇರಲಿ, ನಮ್ಮ ಕೆಳಗಡೆಂದು ಸ್ಟಾಫ್ ಇರಲಿ, ಸುಮಾರು ನೂರ ವರ್ಷದಿಂದ ಕಾಪಾಡಿ ಬಂದಿದ್ದಾರೆ. ಕೆಲವು ಸರಿ ಪ್ರಾಣ ತೆಗೆದಿದ್ದಾರೆ, ನಿಮಗೆ ಗೊತ್ತಿರದ ಹಾಗೆ. ಪ್ರತಿ ವರ್ಷ ನಾವು ಎಷ್ಟು ಪ್ರಾಣ ಕಟ್ಕೊಡ್ತೀವಿ, ಬೆಂಕಿದು ಇರಲಿ ಅಥವಾ ಆನೆ ಕಾಟ ಆಗಲಿ ಇರಲಿ, ಅದು ಎಲ್ಲ ನೋಡ್ತಾ ಹೋದರೆ ಅದೇ ರೀತಿ ನಾವು ಮುಂದೆ ಕೆಲಸ ಮಾಡಬೇಕು. ನಿಮ್ಮ ಕ್ವೆಶ್ಚನ್ ಅಂದರೆ ಮುಂದೆ ಮುಂದೆ ಹೆಂಗೆ ಮಾಡ್ತೀರಿ? ಅದು ಒಂದು, ನಾವು ನಮ್ಮ ಕೆಲಸ ಇನ್ನೂ ಅಚ್ಚುಕಟ್ಟವಾಗಿ ಮಾಡಬೇಕು ನಿಜ. ಬಟ್ ಅದ್ರ ಜೊತೆಗೆ ಬೇರೆಯವ್ರದ್ದು ಏನು ಜವಾಬ್ದಾರಿ, ಸಮಾಜದ ಜವಾಬ್ದಾರಿ ಏನು, ಮೀಡಿಯಾದು ಜವಾಬ್ದಾರಿ ಏನು, ಅರಣ್ಯದಲ್ಲಿ ಅಕ್ಕಪಕ್ಕ ಇರೋದು ಜನದು ಜವಾಬ್ದಾರಿ ಏನು, ಇಂಡಸ್ಟ್ರಿ ಜವಾಬ್ದಾರಿ ಏನು, ಇದು ಕಾರ್ಪೊರೇಟ್ಸ್ ಕಾರ್ಪೊರೇಟ್ ಸೆಕ್ಟರ್ ಅವ್ರದ್ದು ಜವಾಬ್ದಾರಿ ಏನು, ನಾವು ಎಲ್ಲ ಯೋಚನೆ ಮಾಡಬೇಕು. ಯಾಕೆಂದರೆ ಈ ಪ್ರಶ್ನೆಗೆ ಉತ್ತರ ಬರೇ ಒಂದು ಇಲಾಖೆಯಿಂದ ಎಲ್ಲ ಕೆಲಸ ಆಗಬೇಕಂದ್ರೂ ಈಗಿನ ಕಾಲಲ್ಲಿ ಕಷ್ಟ. ಸೊ ಇದಕ್ಕೆ ಆನ್ಸರ್ ಇಷ್ಟೇ ನಮ್ಮದು, ದಟ್ ಎಲ್ಲ ಭಾಗ ಏನಿದೆ ನಮ್ಮ ನಮ್ಮ ಸೊಸೈಟಿದು ಎಲ್ಲ ಭಾಗಗಳು ಕೋಆಪರೇಟ್ ಮಾಡಿ ಒಂದು ಪದ್ಧತಿ ಮಾಡಬೇಕು. ದಟ್ ನಮ್ಮ ನಮ್ಮ ಹಂತದಲ್ಲಿ, ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಏನು ಮಾಡಬೇಕು, ನೀರು ಹೇಗೆ ಉಪಯೋಗಿಸ್ಬೇಕು, ಜನರಿಗೆ ಏನು ಕೊಡಬೇಕು, ಜನರಿಗೆ ಏನು ಶಿಕ್ಷೆ ಕೊಡಬೇಕು, ಮಕ್ಕಳಿಗೆ ಹೇಗೆ ನಾವು ಸಾಕಬೇಕು. ಸೊ ಇದು ಎಲ್ಲ ನೋಡಿದರೆ ಆವಾಗ ಈ ಸಮಸ್ಯೆಗೆ ಸ್ವಲ್ಪ ಪರಿಹಾರ ನಮಗೆ ಸಿಗುತ್ತೆ.
ಪ್ರಮುಖವಾಗಿ ತಮಗೆ ಸವಾಲಿರೋದು ಅಂದರೆ ಒತ್ತುವರಿ ಮೇಡಮ್.
ಹಾಂ, ಒತ್ತುವರಿ ಬಗ್ಗೆ, ಒತ್ತುವರಿ is also
ಈ ನಮ್ಮ ರೈತರ ರೈತರ ಹೆಸರಿನಲ್ಲಿ ದೊಡ್ಡ ದೊಡ್ಡ ಪ್ಲಾಂಟರ್ಸು ಒತ್ತುವರಿ ಮಾಡ್ಕೊಂಡಿರೋ ಎಕ್ಸಾಂಪಲ್ಸ್ಗಳಿದೆ. ಅದರಲ್ಲಿ ಪೊಲಿಟಿಷಿಯನ್ಸ್ ಇದ್ದಾರೆ, ಪ್ರಭಾವಿಗಳಿದ್ದಾರೆ, ಕಾರ್ಪೊರೇಟ್ ಸೆಕ್ಟರ್ ಇದೆ.
ಅದು ಒಂದು ಒಂದು ಕಾಲಲ್ಲಿ ಅದು ಇರ್ಬೋದಾಗಿತ್ತು. ಬಟ್ ಈಗ ಸುಪ್ರೀಂ ಕೋರ್ಟ್ದು ಅಷ್ಟು ಲೆನ್ಸ್ ಇದೆ ನಮ್ಮ ಮೇಲೆ. ಸುಪ್ರೀಂ ಕೋರ್ಟ್ ಇರಲಿ, ಬೇರೆ ಕೋರ್ಟ್ಸ್ಗಳು ಇರಲಿ, ನಾವು ಎಲ್ಲರೂ ಸ್ವಲ್ಪ ಎಚ್ಚರಿಕೆ ಹಾಕಿದ್ದೀವಿ ಇದಕ್ಕೆ. ಯಾಕೆಂದರೆ ನಮಗೆ ಗೊತ್ತಿದೆ, ಎಲ್ಲ ನಮಗೆ ನೋಡ್ತಾ ಇದ್ದಾರೆ, ನಮ್ಮ ನಮಗೆ, ನಮ್ಮ ಲೋವರ್ ಸ್ಟಾಫಿಗೆ, ಎಲ್ಲರಿಗೆ. ಸೊ ಈಗ ಅದು ಆ ಸಮಸ್ಯೆ ಅಷ್ಟು ದೊಡ್ಡದು ಅಲ್ಲ. ಎಂಕ್ರೋಚ್ಮೆಂಟ್ ಆಗಿರೋದು ಯಾವ ಕಾಲಲ್ಲಿ ಅದು ಇನ್ನೂ ಜಾಸ್ತಿ ಆಗ್ತಾ ಇದೆ ಆ ಥರ ಇಲ್ಲ, ಜಾಸ್ತಿ ಏನೂ ಆಗ್ತಾ ಇಲ್ಲ.
ಬಟ್ ಅದನ್ನು ತೆರವು ಮಾಡೋದಕ್ಕೆ ಕ್ರಮಗಳಾಗ್ತಿದೆ.
ಬಟ್ ತೆರವು ಮಾಡೋಕ್ಕೆ ಕ್ರಮಗಳ ಆಗ್ತಾ ಇದೆ. ಸುಮಾರು ನಮ್ಮ ಹತ್ರ ಫಿಗರ್ಸ್ ಇದೆ, ನಮ್ಮ ಬಾಯಲ್ಲಿ ಇಮಿಡಿಯೇಟ್ಲಿ ಇಲ್ಲ. ಬಟ್ ಪ್ರತಿ ವರ್ಷ ನಾವು ತೆರವು ಮಾಡ್ತಾ ಇದ್ವಿ.
ಈಗ ಒಂದಷ್ಟು ಜನಕ್ಕೆ ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ದಾರೆ ಅಂತ, ಅದೇ
ಯಾರಿಗೆ
ರಮೇಶ್ ಕುಮಾರ್ ಸೇರಿದಂತೆ ತುಂಬ ಜನ ಪ್ರಭಾವಿಗಳು ಒತ್ತುವರಿ
ಎನ್ಕ್ರೋಚ್ಮೆಂಟ್.
ಅದು ಎಲ್ಲ ಸೊ ಸಿ ಅದು ಎಲ್ಲ ಕೋರ್ಟ್ ವಿಷಯ, ಕೋರ್ಟಿಗೆ ಹೋಗಿದೆ.
ಮಾಡಿದ್ದಾರೆ.
ಸೊ ನಂಗೆ ಅದ್ರ ಬಗ್ಗೆ ನಾವು ಕೇಸ್ ಬೈ ಕೇಸ್ ಮಾತಾಡೋಕ್ಕೆ ಆಗೋದಿಲ್ಲ, ಯಾಕೆಂದರೆ ಎಲ್ಲ ಕೋರ್ಟಲ್ಲಿ ಇದೆ, ಬೇರೆ ಬೇರೆ ಹಂತದಲ್ಲಿ ಇದೆ. ಬಟ್ ಆನ್ the whole ಮಾತಾಡಬೇಕಂದ್ರೆ ನಮ್ಮ ಮೇಲೆ ತುಂಬ ಲೆನ್ಸ್ ಇದೆ. ಸುಪ್ರೀಂ ಕೋರ್ಟ್ದು ಇರಲಿ, C there is one central empowered committee, ಅವರು ನಮಗೆ ನೋಡ್ತಾರೆ. ನಾವು ಅಲ್ಲಿ ಹೋಗಿ National Green Tribunal N G T ಅವರು ನಮಗೆ ಪದೇ ಪದೇ ಇದು ಹೇಗೆ ಆಯಿತು, ಇದು ಯಾಕೆ ಆಯಿತು, ಅಧಿಕಾರಿ ಮೇಲೆ ಕ್ರಮ, ಶಿಸ್ತು ಕ್ರಮ ತಗೊಳ್ಳಿ, ಅದೆಲ್ಲ ಬರ್ತಾ ಇರ್ತದೆ. ಸೊ ನಮ್ಮೆಲ್ಲರಿಗೆ ಈಗ ಗೊತ್ತಾಯಿತು ದಟ್ ಇದು ಎಲ್ಲ ಇದ್ದರಿಂದ ನಾವು ಆ್ಯಕ್ಟ್ ಆ್ಯಂಡ್ ರೂಲ್ಸ್ ಪ್ರಕಾರನೇ ಮಾಡಬೇಕು. ಒಂದು ವೇಳೆ ಏನಾಗ್ತದೆ, ಆ್ಯಕ್ಟ್ ಆ್ಯಂಡ್ ರೂಲ್ಸ್ ಪ್ರಕಾರ ಮಾಡಿದ್ರೂ ಕೋರ್ಟ್ಗಳು ಅದು ಒಂದು ಬೇರೆ ಥರ, what what is it called, interpretation ಬೇರೆ ಬೇರೆ ಇರುತ್ತೆ. ಸೊ ನಮ್ಮ ಜವಾಬ್ದಾರಿ ಇದೆ, ನಾನು ಇಲ್ಲ ಅಂತ ಹೇಳ್ ಹೇಳ್ತಾ ಇಲ್ಲ. ಎಂಕ್ರೋ ಇದು ಎಂಕ್ರೋಚ್ಮೆಂಟ್ ರಿಮೂವ್ ಮಾಡೋಕ್ಕೆ ಜವಾಬ್ದಾರಿ ಇದೆ. ಎಂಕ್ರೋಚ್ಮೆಂಟ್ ಆಗಬಾರ್ದು ಫಸ್ಟ್ ಆಫ್ ಆಲ್, ಅಲ್ವಾ? ಆಗಬಾರ್ದು, ಅದು ನಾವು ನೋಡಬೇಕು. ಸೊ ಈಗ ನಮ್ಮ ಹತ್ರ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿದೆ that through technology ಇದು ಮಾಡ್ಬೋದು. ಯೂಸ್ ಆಫ್ ಟೆಕ್ನಾಲಜಿ ಭಾಳ ಮುಖ್ಯ. ಯಾಕೆಂದರೆ ಈಗ ನಮ್ಮ ಹತ್ರ ಏನು ಎಂಥ ಟೆಕ್ನಾಲಜಿ ಇದೆ ಅಂದರೆ ಪ್ರತಿ ಊರು ಪ್ರತಿ ಊರು ನಕಾಶೆ ಏನಿದೆ ಅದು ಡಿಜಿಟೈಸ್ ಫಾರ್ಮಲ್ಲಿ ಇದೆ ನಮ್ಮ ಹತ್ರ. ಪ್ರತಿ ಊರು, ಎಲ್ಲ ಕರ್ನಾಟಕದ ಎಲ್ಲ ಗು ಗ್ರಾಮಗಳು ಇದೆ, ನಕ ನಕಾಶೆಗಳು ನಮ್ಮ ಹತ್ರ ಡಿಜಿಟೈಸ್ಡ್ ಕಾಪಿ ಇದೆ. ಆ ಡಿಜಿಟೈಸ್ಡ್ ಕಾಪಿ ನಾವು ಗೂಗಲ್ ಮ್ಯಾಪಲ್ಲಿ ಇಟ್ಕೊಂಡು ಗೊತ್ತಾಗತ್ತೆ ಎಲ್ಲಿ ಒತ್ತುವರಿ ಇದೆ. ಯಾಕಂದರೆ ಗೂಗಲ್ ಮ್ಯಾಪಲ್ಲಿ ಗೊತ್ತಾಗತ್ತೆ ಅರಣ್ಯ ಎಲ್ಲಿ, ಇದು ಎಲ್ಲಿ. ಅದರಲ್ಲಿ ಇದು ಊರು ಮ್ಯಾಪ್ ಓವರ್ಲೇ ಮಾಡುವಾಗ ಗೊತ್ತಾಗತ್ತೆ ಊರು ಇಷ್ಟೇ ಇರಬೇಕಾಗಿತ್ತು, ಸ್ವಲ್ಪ ಮುಂದೆ ಹೋಗಿದೆ, ಅಥವಾ ಮೈನಿಂಗ್ ಇಲ್ಲಿ ಇರಬೇಕಾಗಿತ್ತು. ಸೊ ಅದೆಲ್ಲ ಸೊ ಟೆಕ್ನಾಲಜಿ ಮುಖಾಂತರ ನಾವು ಈ ಸಮಸ್ಯೆಗೆ ಪರಿಹಾರ.